ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ಈ ವಸಿಷ್ಠನ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ನನ್ನ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ 16. ಮಾರನೇ ದಿನ ಬೆಳಗ್ಗೆ ಅದೇನೋ ನಿಶ್ಚಯ ಮಾಡಿಕೊಂಡ ಮೈಥಿಲಿ ಬೇಗ ಎದ್ದು ತನ್ನ ದಿನನಿತ್ಯದ ಕೆಲಸ ಮುಗಿಸಿದ್ದಳು. ಕೈಗಳೆರಡೂ ಇನ್ನಾಗದು ಎಂದರೂ ಮತ್ತೆ ಬೈಸಿಕೊಳ್ಳಲು ಇಚ್ಛಿಸದೆ ಅದೇ ಕೈ ಇಟ್ಟುಕೊಂಡೇ ತನ್ನೆಲ್ಲ ಕೆಲಸ ಮುಗಿಸಿದವಳ ನೋಡಿ ಒಂದಿನಿತೂ ಮರುಗಲಿಲ್ಲ ಅವಳ ದೊಡ್ಡಮ್ಮ. ಹೇಳಿದ್ದು ನೆನಪಿದೆ ಅಲ್ವಾ ಎಂದರು ಅವಳು ಕೆಲಸಕ್ಕೆ ಹೋಗುವ ಮುನ್ನ. ಹ್ಞೂ ದೊಡ್ಡಮ್ಮ ಎಂದು ತಿಂಡಿಯ ತಿನ್ನದೆ ಆಸ್ಪತ್ರೆಗೆ ಬೇರೆಯವರ ಕೈಯಲ್ಲಿ ತಿಂಡು ಕೆಡಿಸಿದಳು. ತನ್ನ ಸುಟ್ಟ ಕೈಯನ್ನ ಅಪ್ಪನಿಗೆ ತೋರಿದರೆ ನೊಂದುಕೊಳ್ಳುವರು ಎಂದು. ಅವಳೆಷ್ಟೇ ಬೇಗ ಬಂದರೂ ಅವಳಿಗಿಂತ ಮುಂಚೆಯೇ ಬಂದು ಕುಳಿತಿದ್ದ Vasishtha. May I come in sir ಎಂಬ ಸ್ವರಕ್ಕೆ ತಲೆ ಎತ್ತಿ ನೋಡಿದ ವಸಿಷ್ಠ ಬಾಗಿಲಲ್ಲಿ ನಿಂತಿದ್ದ ಮೈಥಿಲಿಯ ನೋಡಿ ಕೋಪ ತಾನಾಗೆ ಬಂದಿತ್ತು. ಯಾ ಗೆಟ್ ಇನ್ ಎಂದು ಮತ್ತೆ ತನ್ನ ಲ್ಯಾಪ್ಟಾಪ್ನಲ್ಲಿ ಮುಖವಿಟ್ಟ. Sir, this is my resignation letter ಎಂದು ಕಾಗದವೊಂದನ್ನು ಅವನ ಮುಂದಿಟ್ಟಳು. ಓ, ಕೆಲಸ ಬಿಡ್ತಿದ್ದೀರಾ, ಕಾರಣ ಎಂದ ದರ್ಪವ ತೋರುತ್ತಾ. ಮೈ ಮಾರ್ಕೊಂಡೆ ಹಣ ಸಂಪಾದನೆ ಮಾಡಬೇಕು ಅಂತ ಇದ್ದಿದ್ರೆ ನಿಮ್ಮ ಕೈ ಕೆಳಗೆ ಕೆಲಸ ಮಾಡ್ತಾ ಎಷ್ಟೇ ಕಷ್ಟ ಕೊಟ್ಟರೂ ಸಹಿಸ್ಕೋತಾ ಇರಲಿಲ್ಲ. ಆದರೆ ನಿಜ ಯಾವುದು ಸುಳ್ಳು ಯಾವುದು ಅಂತಾನೂ ಯೋಚನೆ ಮಾಡದೆ ನೂರಾರು ಜನರ ಎದುರು ನನ್ನ ಮಾನದ ಬಗ್ಗೆ ಮಾತನಾಡಿದ್ರಲ್ಲ ಸರ್. ನಿಮಗೆ ಅಷ್ಟೊಂದು ಅನುಮಾನ ಇದ್ದಿದ್ರೆ ನಿಮ್ಮ CC camera check ಮಾಡ್ಬೋದಿತ್ತು. ನಂಬಿಕೆ ಇಲ್ಲದ ಕಡೆ ಕೆಲಸ ಮಾಡೋಕೆ ನನಗಿಷ್ಟ ಇಲ್ಲ. ಪ್ಲೀಸ್ ಸರ್, ನಾನೇ ಸೋತೆ, ನಿಮ್ಮ ಕಾಲು ಬೇಕಾದರೂ ಹಿಡಿತೀನಿ, ನನ್ನ ಬಿಟ್ಟು ಬಿಡಿ, ನಿಮ್ಮಿಂದ ಮುಕ್ತಿ ಕೊಡಿ ಎಂದು ಅವನ ಕಾಲ ಬಳಿ ಬಾಗಿದಳು. ಏಯ್, ನಾಟಕ ಮಾಡಿದ್ದು ಸಾಕು, ಹೋಗಿ ಕೆಲಸ ನೋಡು ಎಂದ ಅವಳಿಂದ ದೂರ ಸರಿದು. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಸರ್ ಎಂದು ಕೈ ಮುಗಿದವಳ ಕೈ ನೋಡಲು ಎರಡೂ ಕೈಗಳಲ್ಲಿ ಬೊಬ್ಬೆಗಳು ಕಾಣುತ್ತಿದ್ದವು. ಏಯ್, ಕೈಗೇನಾಯ್ತು ಎಂದು ಅವಳ ಕೈಯನ್ನು ತನ್ನತ್ತ ತೆಗೆದುಕೊಂಡು ನೋಡಲು ಎರಡೂ ಕೈಗಳಲ್ಲಿ ಬೊಬ್ಬೆಗಳು ಹೊಡೆದು ನೀರು ತುಂಬಿಕೊಂಡಿತ್ತು. ತಕ್ಷಣ ಕೈ ಹಿಂದೆ ಎಳೆದುಕೊಂಡಳು. ಏನೇ ಮಾಡಿಕೊಂಡೆ ಎಂದು ಅನುಮಾನದಿ ಕೇಳಿ ಫಸ್ಟ್ ಏಡ್ ಬಾಕ್ಸ್ ಹುಡುಕಲು, ನಿನ್ನೆ ನೀವು ಎಲ್ಲರೆದುರು ಬಹುಮಾನ ಕೊಟ್ರಿ, ನನ್ನ ದೊಡ್ಡಮ್ಮ ಮನೆಯಲ್ಲಿ ಕೊಟ್ಟರು ಅಷ್ಟೆ. ಇವಾಗ ಕಾಳಜಿಯ ನಾಟಕ ಬೇಡ, ನನಗೆ ನಿಮ್ಮಿಂದ ಮುಕ್ತಿ ಕೊಡಿ ಎಂದು ಮತ್ತೊಮ್ಮೆ ಅವನ ಕೇಳಿದಳು. ಸುಮ್ಮನೆ ಕುತ್ಕೊಂಡ್ರೆ ಸರಿ ಇವಾಗ ಎಂದು ಗದರಿ ಅವಳ ಅಲ್ಲೇ ಚೇರ್ ಮೇಲೆ ಕೂರಿಸಿ ಕೈಗೆ ಫಸ್ಟ್ ಏಡ್ ಮಾಡುತ್ತಿದ್ದ. ಅಷ್ಟರಲ್ಲಿ ಗೂಳಿಯಂತೆ ನುಗ್ಗಿದ ಅವಳ ಭಾವ, ಏಯ್ ನಾನ್ಸೆನ್ಸ್, ಡೋರ್ ನಾಕ್ ಮಾಡಿ ಬರಬೇಕು ಅಲ್ವಾ ಎಂದು ವಸಿಷ್ಠ ಕೋಪದಿ ನುಡಿಯಲು ಮೈಥಿಲಿಯ ಕಿಕ್ಕರಿಸಿ ನೋಡಿ ಸಾರಿ ಸರ್ ಎಂದು ವಾಪಸ್ ನಡೆದಿದ್ದ. ಅವನೆಷ್ಟೇ ಪ್ರಯತ್ನ ಮಾಡಿದರೂ ಅವರಿಬ್ಬರು ಹತ್ತಿರ ಆಗುವುದ ಸಹಿಸಲಾಗಲಿಲ್ಲ ಅವನಿಗೆ.
ಅಯ್ಯೋ ಎಲ್ಲ ಹಾಳಾಗಿ ಹೋಯ್ತು ಸರ್ ಎಂದು ತನ್ನ ಬ್ಯಾಂಡೇಜ್ ಸುತ್ತಿದ ಕೈಯಿಂದಲೇ ತನ್ನ ಹಣೆ ಚಚ್ಚಿಕೊಂಡಳು ಮೈಥಿಲಿ. ಏಯ್ ಏನೇ ಆಯ್ತು ಎಂದು ಅವಳ ಕೈ ಬಿಡಿಸಲು ಅವನನ್ನೇ ತಬ್ಬಿ, ಎಲ್ಲ ಹಾಳಾಯ್ತು ಸರ್. ಇವಾಗ ಭಾವ ದೊಡ್ಡಮ್ಮನಿಗೆ ಫೋನ್ ಮಾಡ್ತಾರೆ. ನಾನು ನಿಮ್ಮ ಜೊತೆ ಕ್ಯಾಬಿನ್ನಲ್ಲಿದ್ದೆ ಅಂತ ದೊಡ್ಡಮ್ಮ ದೊಡ್ಡಪ್ಪನಿಗೆ ಹೇಳ್ತಾರೆ. ಆಮೇಲೆ ದೊಡ್ಡಪ್ಪ ಇವಾಗ ಇರೋ ನಂಬಿಕೆಯನ್ನೂ ಕಳೆದುಕೊಳ್ತಾರೆ. ಎಲ್ಲ ಹಾಳಾಯಿತು. ಇಷ್ಟು ದಿನ ಕಷ್ಟಪಟ್ಟಿದ್ದು ಸಹ ವ್ಯರ್ಥ ಆಯಿತು ಎಂದು ಅಳುತ್ತಾ ಅವನೆದೆಯ ಮೇಲಿನ ಪೂರ್ತಿ ಶರ್ಟ್ ತೋಯಿಸಿಬಿಟ್ಟಳು. ಒಂದು ಕ್ಷಣ ಅವಳ ನೋವನ್ನು ಕೇಳಿದವನ ಮನದಲ್ಲಿ ಅವನಿಗರಿವಿಲ್ಲದಂತೆ ನೋವಾಯಿತು. ಒಂದು ಕೈಯಲ್ಲಿ ಅವಳ ಬಳಸಿ ಒಂದು ಕೈಯಲ್ಲಿ ಅವಳ ತಲೆ ನೇವರಿಸುತ್ತಾ, ಏನಾಗಲ್ಲ, ನಾನು ನಿಮ್ಮ ಭಾವನ ಬಳಿ ಮಾತಾಡ್ತೀನಿ ಎಂದು ನುಡಿಯುವಾಗ ಇನ್ನೂ ಬಿಕ್ಕಳಿಸುತ್ತಾ, ಇಲ್ಲ ಸರ್, ಅವರು ಯಾರ ಮಾತು ಕೇಳಲ್ಲ. ಎಲ್ಲರಿಗೂ ನಾನೊಂದು ಆಟದ ವಸ್ತು ಅಷ್ಟೆ. ಅವರವರ ಅನುಕೂಲಕ್ಕೆ ತಕ್ಕಂತೆ ನನ್ನ ಬದಲಾಯಿಸ್ತಾರೆ, ಬಳಸ್ಕೋತಾರೆ ಎನ್ನುತ್ತಿದ್ದವಳಿಗೆ ತನ್ನ ನೋವ ಹೇಳಿಕೊಳ್ಳಲು ಹೆಗಲೊಂದು ಬೇಕಿತ್ತು. ಆ ಹೆಗಲು ವಸಿಷ್ಠನದಾಗಿತ್ತು. ಇವಾಗ ನಿನ್ನ ಮನೆ ಸಮಸ್ಯೆ ಸರಿ ಮಾಡಿದರೆ ನೀನು ಇಲ್ಲೇ ಇರ್ತೀಯಾ ಎಂದ ಅವಳನ್ನು ಬಳಸಿಯೇ. ಇಲ್ಲ ಸರ್, ನಿಮಗೆ ನನ್ನ ಮೇಲೆ ನಂಬಿಕೆ ಇಲ್ಲ. ನೀವೂ ಅಷ್ಟೆ. ನನ್ನ ಯಾವುದಕ್ಕೆ ಹೋಲಿಸಿದಿರಾ ಅಂತ ನೆನಪಿಲ್ವಾ ಎಂದವಳು ಏನೋ ನೆನಪಾದಂತೆ ಅವನಿಂದ ದೂರ ಸರಿದು ಸಾರಿ ಸರ್ ಎಂದು ಕಣ್ಣು ಒರೆಸಿಕೊಂಡಳು. ಏನು ಸಾರಿ, ಹೋಗಿ ಕೆಲಸ ನೋಡ್ಕೊ ಎಂದು ತನ್ನ ಚೇರ್ನಲ್ಲಿ ಕುಳಿತ. ಇಲ್ಲ ಸರ್, ನಾನು ಬೇರೆ ಕಡೆ ಕೆಲಸ ನೋಡ್ಕೋತೀನಿ. ನನ್ನ ಓದಿಗೆ ತಕ್ಕಂತೆ ಯಾವುದಾದ್ರೂ ಕೆಲಸ ಸಿಕ್ಕೇ ಸಿಗುತ್ತೆ. ಆದರೆ ನಿಮ್ಮ ಜೊತೆ ಮಾತ್ರ ಕೆಲಸ ಮಾಡಲ್ಲ ಎಂದು ಹೊರಡಲನುವಾದಾಗ, this is your agreement letter ಎಂದು ತಾನು ಒಂದು ಫೈಲ್ ಅವಳೆದುರಿಟ್ಟ. ಒಂದು ಕ್ಷಣ ಆಶ್ಚರ್ಯದಿಂದ ಅವನನ್ನೇ ದಿಟ್ಟಿಸಿದಳು. ತಾನೆಂದೂ ಯಾವುದೇ ಅಗ್ರಿಮೆಂಟ್ಗೆ ಸಹಿ ಹಾಕಿಲ್ಲವಲ್ಲ. ಅನುಮಾನದಿ ತೆಗೆದು ಓದಲು ಒಂದು ವರ್ಷ ಅವನ ಹೋಟೆಲ್ನಲ್ಲೇ ಕೆಲಸ ಮಾಡುವುದೆಂದೂ, ಜೊತೆಗೆ ವರ್ಷದ ಮಧ್ಯೆ ಕೆಲಸ ಬಿಟ್ಟರೆ ಫೈನ್ ಅಮೌಂಟ್ 1 ಲಕ್ಷ ನೀಡುವುದಾಗಿ ಬರೆದಿತ್ತು. ಅದಲ್ಲದೆ ಅವಳದೇ ಸಹಿ. ಶಾಕಾಯ್ತಾ? ನನಗೆ ಗೊತ್ತಿತ್ತು ಹೀಗೆ ಏನೋ ಕಿತಾಪತಿ ಆಗುತ್ತೆ ಅಂತ. ಅದಕ್ಕೆ ನಾನು ಮುಂಜಾಗೃತನಾಗಿ ನೀನು ಅಪಾಯಿಂಟ್ ಆದಾಗ ಇದಕ್ಕೆ ಸಹಿ ಮಾಡಿಸಿದ್ದೆ ಎಂದು ಕಣ್ಮಿಟುಕಿಸಿದ. ಎಲ್ಲರೂ ಅಷ್ಟೇ ಅಲ್ವಾ, ಅವರವರ ಸ್ವಾರ್ಥಕ್ಕೆ ನನ್ನ ಬಳಸಿಕೊಳ್ಳುವವರೇ. ಇವಾಗೇನು ಒಂದು ವರ್ಷ ತಾನೇ ಕೆಲಸ ಮಾಡ್ತೀನಿ, ಆದರೆ ಎಲ್ಲದಕ್ಕೂ ನೀವು ಬೆಲೆ ತೆರಲೇಬೇಕು ಎಂದು ಅವನ ಮುಂದೆ ಫೈಲ್ ಕುಕ್ಕಿ ಅಲ್ಲಿಂದ ನಡೆದಳು. ಈ ಬೇತಾಳ ಹೇಳಿದ್ದು ಸರಿಯಿದೆ. ನಾನು ನಿನ್ನೆ ಏನೂ ನೋಡದೆ ಅವಳ ಮೇಲೆ ಕೈ ಮಾಡಬಾರ್ದಿತ್ತು. ಆದರೂ ಅವಳ ದೊಡ್ಡಮ್ಮನ ಬಳಿ ನನ್ನ ವಾಚ್ ಹೇಗೆ ಹೋಯಿತು? ಯಾವುದಕ್ಕೂ CC footage check ಮಾಡ್ತೀನಿ ಎಂದುಕೊಂಡು ತನ್ನ ಲ್ಯಾಪ್ಟಾಪ್ನ ಓಪನ್ ಮಾಡಿದ. ಇದೇನು, ನಿನ್ನೆ ರಾತ್ರಿ ಎಲ್ಲ CC work ಆಗ್ತಿಲ್ಲ, ನಾನಿದನ್ನು ಗಮನಿಸಲೂ ಇಲ್ಲ. ಸರಿಯಾಗಿ ಪವರ್ ಸಪ್ಲೈ ಆಫ್ ಆದಾಗ ಯಾರೋ ಬೇಕೆಂದೇ ಮಾಡಿದ್ದಾರೆ. ಹಾಗಾದರೆ ಈ ಕೆಲಸ ಬೇತಾಳ ಮಾಡಿದ್ದು ಅಲ್ಲ, ಅವಳ ದೊಡ್ಡಮ್ಮನೇ ಇರಬೇಕು ಎಂದು ಅದೇನೋ ನಿರ್ಧಾರ ಮಾಡಿದವ, ಹೆಲೋ ಶರತ್, ನನ್ನ ಕ್ಯಾಬಿನ್ಗೆ ಕಳಿಸು ಎಂದು ಬುಲಾವ್ ಹೊರಡಿಸಿದ್ದ.
May I come in sir ಎಂದು ವಿನಯದಿ ಕೇಳಿ ಒಳಬಂದು ನಿಂತ ಶರತ್. ಆದರೆ ಅವನೆದುರು ನಿಂತವನ ಮನದಲ್ಲಿ ಅವನ ಕೊಂದು ಬಿಡುವಷ್ಟು ಕೋಪವಿತ್ತು. ನೇರವಾಗಿ ವಿಷಯಕ್ಕೆ ಬರ್ತೀನಿ. ನಿಜ ಹೇಳು, ವಾಚ್ ಯಾರು ತೆಗೆದುಕೊಂಡದ್ದು, ಅದರಲ್ಲಿ ಮೈಥಿಲಿಯ ಚಪ್ಪಲ್ ಯಾರು ಇಟ್ಟದ್ದು ಎಂದು ಗಡಸು ಧ್ವನಿಯಲ್ಲಿ ಕೇಳಿದ ವಸಿಷ್ಠ. ನಂಗೇನೂ ಗೊತ್ತಿಲ್ಲ ಸರ್, ಮೈಥಿಲಿನೇ ತಗೊಂಡಿದ್ದು ಅಂತ ಅತ್ತೆ ಹೇಳಿದ್ರಲ್ಲ ಎಂದು ವಿನಯದಿ ನಟಿಸಿದವನ ಕೆನ್ನೆಗೆ ಬಾರಿಸಿ, ನಿಜ ಬೊಗಳ್ತೀಯಾ ಅಥವಾ ಪೊಲೀಸ್ ಕರೀಲಾ ಎಂದು ಅಬ್ಬರಿಸಿ ಕೇಳಿದಾಗ ಸರ್ ಎಂದು ತಡವರಿಸಿದವ ವಸಿಷ್ಠನಿಂದ ಮತ್ತೊಂದು ಏಟು ಹೊಟ್ಟೆಗೆ ಬಿದ್ದಾಗ, ಅತ್ತೆನೇ ವಾಚ್ ತಗೊಂಡ್ರು ಸರ್, ಮೈಥಿಲಿ ಅಡುಗೆ ಮನೆಯಲ್ಲಿದ್ದಾಗ ಬೇಕಂತಲೇ ಅವಳ ಚಪ್ಪಲ್ನ ಇಟ್ಟು ಅವಳ ಮೇಲೆ ಅಪವಾದ ಹಾಕಿದ್ರು, ಇದರಲ್ಲಿ ಅವಳ ತಪ್ಪಿಲ್ಲ ಸರ್, ಬಿಡಿ ಹೊಡಿಬೇಡಿ ಎಂದು ಹೊಟ್ಟೆ ಹಿಡಿದು ನರಳಿದ. ಈ ವಿಷಯ ಹೊರಗೆಲ್ಲೂ ಹೇಳಬೇಡ, ಇಲ್ಲಿ ರೆಕಾರ್ಡ್ ಆಗಿದೆ. ಇನ್ಮುಂದೆ ಆಫೀಸ್ ವಿಷಯ ನಿಮ್ಮ ಅತ್ತೆಯ ಕಿವಿಗೆ ಹಾಕಿದೆಯೋ ಪೊಲೀಸ್ಗೆ ಹಿಡಿದು ಕೊಡ್ತೀನಿ ನನ್ನ ಮಗನೇ. ಹೆಂಡತಿ ಮಗ ಇದ್ದಾರಲ್ವಾ, ಅವರ ಜೊತೆ ಚೆನ್ನಾಗೇ ಇರು, ಇಲ್ಲ ಅಂದರೆ ಅವರ ಗತಿ ಬೀದಿಗೆ ಬೀಳುತ್ತೆ, ಹೋಗು ಎಂದು ಉಗಿದು ಕಳಿಸಿದ್ದ. ಆದರೆ ಇದಾವುದರ ಅರಿವಿರದ ಮೈಥಿಲಿ ಬೇಡವೆಂದರೂ ಕೇಳದೆ ಅಡುಗೆ ಮಾಡುತ್ತಿದ್ದಳು. ಅವಳ ನೋಡುತ್ತಾ ಕುಳಿತವ ಏನನ್ನೋ ನಿರ್ಧರಿಸಿ ಅಲ್ಲಿಂದ ತೆರಳಿದ್ದ. ಧೀರಜ್ ಯಾಕೆ ಇವತ್ತು ನನ್ನ ಹಿಂದೆ ಬಂದಿಲ್ಲ ಎಂದು ಖಾಲಿ ಬೆಂಚ್ ಮೇಲೆ ಕುಳಿತಿದ್ದ ಧೀರಜ್ ಕಡೆ ಬಂದಿದ್ದಳು ದೀಕ್ಷಾ. ಏನಿಲ್ಲ ಎಂದು ಎದ್ದು ಹೊರಟವನ ಕೈ ಹಿಡಿದು ಕೂರಿಸಿ, ಯಾಕೆ ಏನಾಯಿತು, ನನ್ನಿಂದ ಏನಾದರೂ ತಪ್ಪಾಯ್ತಾ ಎಂದು ಕೇಳಿದಳು. ಏನಿಲ್ಲ ದೀಕ್ಷಾ, ನಿನ್ನೆ ನಿಮ್ಮ ಅಂತಸ್ತಿನ ಪರಿಚಯ ಆಯಿತು. ನಿಮ್ಮ ಅಣ್ಣ PA ಜೊತೆಗೆ ಅಷ್ಟು ಕೆಟ್ಟದಾಗಿ ನಡೆದುಕೊಂಡ್ರು ಅಂದರೆ ನಾನು ನಿಮ್ಮನ್ನು ಪ್ರೀತಿ ಮಾಡ್ತೀನಿ ಅಂದರೆ ನನ್ನ ಎಷ್ಟು ಕೆಟ್ಟದಾಗಿ ನೋಡೋದಿಲ್ಲ. ನನ್ನ ಕೊಲೆ ಮಾಡಿಬಿಟ್ರೆ ಬೇಡಪ್ಪ, ನನ್ನ ಅಪ್ಪ ಅಮ್ಮನಿಗೆ ಇರೋನು ನಾನೊಬ್ಬನೇ, ಅವರನ್ನು ಸಾಕೋ ಹೊಣೆ ನನ್ನ ಮೇಲಿದೆ, ಪ್ರೀತಿ ಅಂತ ಜೀವ ಕಳೆದುಕೊಳ್ಳೋಕೆ ಇಷ್ಟ ಇಲ್ಲ ಎಂದವ ಅವಳಿಂದ ದೂರ ಸರಿದಾಗ ಸುಮ್ಮನೆ ಕುಳಿತು ಬಿಟ್ಟಳು ದೀಕ್ಷಾ. ಅಷ್ಟಕ್ಕೂ ನಿಮಗೂ ನನ್ನ ಮೇಲೆ ಪ್ರೀತಿ ಇಲ್ವಲ್ಲ, ಹೇಗೋ ಒಂದು ಸೈಡ್ ಲವ್ ಅಲ್ವಾ, ಹಾಳಾದರೆ ನನಗೆ ನಷ್ಟ. ನೀವು ಯಾರಾದರೂ ನಿಮ್ಮ ಅಂತಸ್ತಿಗೆ ತಕ್ಕವನನ್ನು ನೋಡಿ ಮದುವೆ ಆಗಿ ಚೆನ್ನಾಗಿರಿ. ಇಷ್ಟು ದಿನ ನಿಮ್ಮಿಂದೆ ಪ್ರೀತಿ ಅಂತ ಅಲೆದು ಕಾಟ ಕೊಟ್ಟಿದ್ದಕ್ಕೆ ಕ್ಷಮೆ ಇರಲಿ ಎಂದು ಅವಳ ಮುಖವನ್ನು ನೋಡದೆ ಹೊರಟಿದ್ದ. ಅವನ ಮಾತುಗಳ ಅರಗಿಸಿಕೊಳ್ಳಲಾಗದೆ ಸುಮ್ಮನೆ ಕುಳಿತಿದ್ದಳು ದೀಕ್ಷಾ. ಅವನೆಂದರೆ ಅವಳಿಗೂ ಇಷ್ಟವೇ, ಆದರೆ ಎಂದೂ ಬಾಯ್ಬಿಟ್ಟು ಹೇಳಿರಲಿಲ್ಲವಷ್ಟೇ. ಆದರೆ ಇದ್ದಕ್ಕಿದ್ದಂತೆ ಬ್ರೇಕಪ್ ಮಾಡಿಕೊಂಡು ನೀನು ಬೇಡ ಎಂದರೆ ಅದೆಷ್ಟು ಹೊತ್ತು ಹಾಗೆ ಕುಳಿತಿದ್ದಳು. ಸಂಜೆ ಮನೆಗೆ ಹೋಗುವ ಸಮಯವಾದಾಗ ಸಮಾಧಾನ ಮಾಡಿಕೊಂಡು ಅಲ್ಲಿಂದ ನಡೆದಳು. ವಸಿಷ್ಠನಿಂದ ಅಣ್ಣನ ಪ್ರೀತಿ ಸಿಗದೇ ಹೋಗಿತ್ತು, ಆದರೆ ನಿಜವಾದ ಪ್ರೀತಿಯು ಕೈ ತಪ್ಪುವುದರಲ್ಲಿತ್ತು. ಸಂಜೆ ತನ್ನ ಕೆಲಸದ ಸಮಯ ಮುಗಿದಾಗ ಇಂದು ತನಗೆ ಯಾವ ವಸ್ತುವಿನಿಂದ ಹೊಡೆತ ಬೀಳುವುದೋ ಎಂದು ಭಯದಿಂದ ಬಂದಿದ್ದಳು ಮೈಥಿಲಿ. ಮೆಲ್ಲಗೆ ಮನೆಯೊಳಗೆ ಕಾಲಿಟ್ಟವಳು ಆದರೆ ಮನೆ ಪೂರ್ತಿ ನಿಶ್ಶಬ್ದವಾಗಿತ್ತು. ಅನುಮಾನ ಬಂದರೂ ತನ್ನ ಕೆಲಸದ ನೆನಪಾದಾಗ ಬೇಗ ಬೇಗ ಡ್ರೆಸ್ ಚೇಂಜ್ ಮಾಡಿ ತಾನು ಅಡುಗೆ ಮನೆ ಹೊಕ್ಕಳು. ಆದರೆ ಸಂಜೆಯ ಅಡುಗೆ ಅದಾಗಲೇ ತಯಾರಾಗಿತ್ತು. ಮತ್ತೆ ಅನುಮಾನ ಬಂದು ಅಂಜುತ್ತಾ ತನ್ನ ದೊಡ್ಡಮ್ಮನ ಕೋಣೆ ಹೊರಗೆ ನಿಂತು ಸರಿಸಲು, ಅಯ್ಯೋ ನಿಧಾನ ಕಣೆ ಉರಿತಿದೆ ಅಮ್ಮಾ ರಾಕ್ಷಸ ಹೇಗೆ ಸುಟ್ಟ ಅಯ್ಯೋ ಎಂಬ ಅವಳ ದೊಡ್ಡಮ್ಮನ ಆಕ್ರಂದನ ಕೇಳಿತ್ತು. ಒಂಚೂರು ಬಾಗಿಲ ಸರಿಸಿ ನೋಡಲು ತನ್ನ ದೊಡ್ಡಮ್ಮನ ಕೈ ಹಿಡಿದು ಔಷಧಿ ಹಚ್ಚುತ್ತಿದ್ದ ತಮ್ಮ ಅಮ್ಮ ಕಂಡರು. ಜೊತೆಗೆ ನಿರುಪಮಾ ಅವರ ಬಲಗೈಯಲ್ಲಿ ಅಲ್ಲಲ್ಲಿ ಸುಟ್ಟ ಗಾಯ ಕಂಡಾಗ ನಿಂತಲ್ಲೇ ನಿಂತು ಬಿಟ್ಟಳು ಮೈಥಿಲಿ. ಅಕ್ಕ ಬಂದ್ಯಾ ಎಂದು ಓಡಿ ಬಂದ ಅವಳ ತಮ್ಮ. ನಿನಗೊಂದು ವಿಷಯ ಹೇಳ್ಬೇಕು ಬಾ ಎಂದು ಅವಳ ಕೈ ಹಿಡಿದು ತನ್ನ ರೂಮಿಗೆ ಎಳೆದುಕೊಂಡು ಹೋದ. ಅದು ಇರಲಿ, ದೊಡ್ಡಮ್ಮನ ಕೈ ಗಾಯ ಆಗಿದೆ ಅಲ್ವಾ ಹೇಗೋ ಎಂದು ಕುತೂಹಲದಿಂದ ಕೇಳಿದಳು. ಅದನ್ನೇ ಹೇಳ್ಬೇಕು ಅಕ್ಕ, ಏನಾಯ್ತು ಗೊತ್ತಾ, ವಸಿಷ್ಠ ಅವರು ಬಂದಿದ್ರು ಎಂದು ಬರುತ್ತಿದ್ದ ನಗುವ ತಡೆದವ ಅವರಾ ಯಾಕೆ ಎಂದು ಆತಂಕದಿಂದ ಕೇಳಿದಳು. ಫ್ಲ್ಯಾಶ್ ಬ್ಯಾಕ್ ಸೀನ್ ಹೇಳ್ತೀನಿ, ಮೊದಲು ಇದು ನೋಡು ಎಂದು ತನ್ನ ಫೋನಿನಲ್ಲಿದ್ದ ವಿಡಿಯೋ ತೋರಿಸಿದ. ಅಂದು ಮಧ್ಯಾಹ್ನ 3 ಗಂಟೆಯ ಹೊತ್ತಿಗೆ ಮನೆಯ ಹಾಲ್ನಲ್ಲಿ ಕುಳಿತು ಟಿವಿ ನೋಡುತ್ತಿದ್ದರು ನಿರುಪಮಾ. ಜ್ಯೋತಿ ಅವರು ಅವರ ಜೊತೆ ಕುಳಿತಿದ್ದರು. ವಿಶಾಲ್ ವಿಡಿಯೋ ಗೇಮ್ ಆಡುತ್ತಾ ಕುಳಿತಿದ್ದ. ಇದ್ದಕ್ಕಿದ್ದಂತೆ ಮನೆಯ ಡೋರ್ ತಳ್ಳಿಕೊಂಡು ಬಂದ ವಸಿಷ್ಠ ಬರುತ್ತಿದ್ದಂತೆ ಮೈಥಿಲಿಯ ದೊಡ್ಡಪ್ಪ ಅಷ್ಟೇ ಕೂರುವ ಚೇರ್ ಮೇಲೆ ಕುಳಿತು ಕಾಲ ಮೇಲೆ ಕಾಲು ಹಾಕಿ ತನ್ನ ಜೇಬಿನಿಂದ ಸಿಗರೇಟ್ ತೆಗೆದು ಅದನ್ನ ಹೊತ್ತಿಸಿಕೊಂಡ. ಏಯ್ ಯಾರೋ ನೀನು, ಇದು ನನ್ನ ಗಂಡ ಅಷ್ಟೇ ಕೂರೋದು, ಅದು ನನ್ನ ಗಂಡನದು ಎಂದು ಜೋರಾಗಿ ಕೂಗಿದಳು ನಿರುಪಮಾ. ಆ ಕ್ಷಣಕ್ಕೆ ವಸಿಷ್ಠನ ಪರಿಚಯ ಆಗಲಿಲ್ಲವೇನೋ ಅಂದು ಅವರ ಗ್ರಹಚಾರ ಕೆಟ್ಟಿತ್ತು. ಓ, ನಿನ್ನ ಗಂಡನದು ಅಂದ್ರೆ ಬೇರೆ ಯಾರು ಇಲ್ಲಿ ಕೂರೋ ಹಾಗಿಲ್ವಾ ಎಂದು ಸಿಗರೇಟು ಹೊಗೆಬಿಟ್ಟ. ಇಲ್ಲ ಅದ್ಬಿಡು, ನೀನು ಆ ದರಿದ್ರದೋಳು ಕೆಲಸ ಮಾಡೋ ಹೋಟೆಲ್ನವ ಅಲ್ವಾ ಎಂದು ಅನುಮಾನದಿ ಕೇಳಲು ಅಲ್ಲೇ ಇದ್ದ ನೀರಿನ ಬಾಟಲ್ನಿಂದ ನೀರನ್ನ ಅವಳ ಮುಖಕ್ಕೆ ಎರಚಿ, ಹೋಟೆಲ್ನವನಲ್ಲ, ಆ ಹೋಟೆಲ್ಲೇ ನಂದು ಎಂದು ಅವಳ ಮಾತನ್ನ ಸರಿ ಮಾಡಿದ. ಏಯ್ ಏನೋ ಮಾಡ್ತಿದೀಯಾ, ಹಾ ಚಳಿ ಎಂದು ಕೂಗಿ ಮುಖ ಒರೆಸಿಕೊಂಡರು. ಏನೋ ಅಲ್ಲ, ನನ್ನದೇ, ನನಗೆ ಆದ ರೆಸ್ಪೆಕ್ಟ್ ಇದೆ. ನನ್ನ ಹೆಸರಲ್ಲಿ 4 5 ಸ್ಟಾರ್ ಹೋಟೆಲ್, 3 ರೆಸ್ಟೋರೆಂಟ್ಗಳಿವೆ. ನನ್ನದೇ ಆದ ಸ್ವಂತ ಮನೆ ಅಲ್ಲಲ್ಲ ಮಹಲ್ ಇದೆ ಎಂದು ತನ್ನ ಬಗ್ಗೆ ಹೊಗಳಿಕೊಂಡ. ಅಬ್ಬಾ ಎಂದು ಬಾಯಿ ತೆಗೆದಳು. ಅಷ್ಟೊಂದು ಆಸ್ತಿ ಎಂದರೆ ಅವಳ ಪಾಲಿಗೆ ಕನಸೆ. ಬಾಯಿ ಮುಚ್ಕೊ ನೊಣ ಹೋದಾವು ಎಂದಾಗ ಬಾಯಿ ಮುಚ್ಚಿದಳು. ಈ ಮನೆಯಲ್ಲಿ ಅತಿಥಿಗಳಿಗೆ ಕಾಫಿ ಟೀ ಕೊಡುವ ಅಭ್ಯಾಸ ಇರೋ ಹಾಗೆ ಕಾಣ್ತಿಲ್ಲ ಎಂದವ ಒಂದು ಸಿಗರೇಟು ಖಾಲಿ ಮಾಡಿ ಮತ್ತೊಂದು ಹತ್ತಿಸಿಕೊಂಡ. ಆ ದರಿದ್ರಾನೇ ಎಲ್ಲ ಮಾಡೋದು, ಈಗ ನೀನು ಬಂದ ಉದ್ದೇಶ ಹೇಳು ಎಂದು ಮತ್ತೆ ನುಡಿಯಲು, ನೀನು ಅಲ್ಲಲ್ಲ ನೀವು ಎಂದವ ಅಲ್ಲೇ ಇದ್ದ ಚೊಂಬು ತೆಗೆದುಕೊಂಡು ಅವರತ್ತ ಬೀಸಲು ತಪ್ಪಿಸಿಕೊಳ್ಳಲು ಹೋಗಿ ಚೆಲ್ಲಿದ ನೀರಿನಲ್ಲಿ ಕಾಲಿಟ್ಟು ಜಾರಿದಳು. ಅಯ್ಯೋ ನನ್ನ ಸೊಂಟ ಎಂದು ಅವಳು ಗೋಳಾಡುವಾಗ ಜೋರಾಗಿ ನಕ್ಕವ, ನನಗೆ ಹೆಣ್ಣು ಮಕ್ಕಳ ಮೇಲೆ ಕೈ ಮಾಡಿ ಅಭ್ಯಾಸ ಇದೆ, ಆದರೆ ದೊಡ್ಡವರ ಮೇಲಲ್ಲ. ನೀನೇ ಮೊನ್ನೆ ನೋಡಿದೀಯ ತಾನೆ ಮೈಥಿಲಿಯ ಮೇಲೆ ಕೈ ಮಾಡಿದ್ದು. ಇವಾಗ ನಿನ್ನ ಮೇಲೆ ಕೈ ಮಾಡಿದರೆ ಹೇಗಿರುತ್ತೆ ಗೊತ್ತಾ?
ಎಂದಾಗ ಬಾಯಿ ಮುಚ್ಚಿ ಇವಾಗ ಯಾಕೆ ಬಂದ್ರಿ ಎಂದು ಬಹುವಚನದಿ ನರಳುತ್ತಾ ಕೇಳಿದಳು. ಹಂ, ಒಂದು ಲೋಟ ಕಾಫಿ ಎಂದು ಕಿವಿಯಲ್ಲಿ ಬೆರಳಾಡಿಸುತ್ತಾ ಕೇಳಿದ. ಏಯ್ ಜ್ಯೋತಿ, ಒಂದು ಲೋಟ ಕಾಫಿ ತಂದು ಸುರಿಯೇ, ಅದೇನು ಕಾಫಿ ಕಾಫಿ ಅಂತಾನೆ ಎಂದು ಜ್ಯೋತಿ ಅವರಿಗೆ ಹೇಳಲು ತಲೆ ಆಡಿಸಿ ನಡೆದರು ಅವರು. ಸುರಿಯೋಕೆ ನಾನೇನು ದನಾನ ಎಂದವ ಅವರ ಒಂದು ಕೈ ಹಿಡಿದು ಹಿಂದೆ ತಿರುಚಿದ. ಅಯ್ಯೋ ಬಿಡೋ, ಏನೋ ಮಾಡ್ತಿದೀಯಾ ಅಮ್ಮ ಎಂದು ಅವಳು ಕೂಗಲು ಜ್ಯೋತಿ ಅಡುಗೆ ಮನೆ ಬಾಗಿಲಲ್ಲಿ ನಿಂತು ಇಣುಕುತ್ತಿದ್ದರು. ನನ್ನ ಮೈಥಿಲಿ ನಡುವೆ ಯಾಕೆ ಸಂಬಂಧ ಕಟ್ಟಿದ್ದು? ನಾನು ಹೇಳಿಲ್ವಾ ಅಷ್ಟೊಂದು ಆಸ್ತಿ ಇದೆ ನನಗೆ. ನನಗೆ ಅಷ್ಟು ಚಪಲ ಇದ್ದರೆ ಹಣ ಬಿಸಾಕಿದರೆ ದುಡ್ಡಿಗೆ ಅಂತ ಜೀವನ ಮಾಡೋರು ನನ್ನ ಹಾಸಿಗೆ ಮೇಲೆ ಬಂದು ಬೀಳ್ತಾರೆ. ಅಂಥದ್ರಲ್ಲಿ ನನ್ನ ಬಳಿ ದುಡ್ಡಿಗಾಗಿ ಕೆಲಸ ಮಾಡೋಳ ಬಳಿ ನಾನು ಯಾಕೆ ಸಲಿಗೆ ಇಟ್ಕೊಳ್ಳಿ? ಅಷ್ಟೊಂದು ಚೀಪಾಗಿ ಯಾಕೆ ನನ್ನ ಬಗ್ಗೆ ಮಾತನಾಡಿದೆ ಎಂದು ಅವರ ಕೈ ಇನ್ನೂ ತಿರುಚಿದ. ಅಲ್ಲಲ್ಲಿ ಅವರ ಕೈ ಮೇಲೆ ಸಿಗರೆಟ್ನಿಂದ ಸುಟ್ಟ. ಅಯ್ಯೋ ಉರಿತಿದೆ ಕಣೋ ಬಿಡೋ, ಇನ್ಮುಂದೆ ಅವಳಿಗೆ ನಿಂಗೆ ಏನೂ ಅನ್ನೋಲ್ಲ ಬಿಡೋ ಎಂದು ಅರಚಿದಾಗ ಕೈ ಬಿಟ್ಟವ, ಒಂದು ಸಿಗರೆಟ್ಗೆ ಇಷ್ಟೊಂದು ಕೂಗ್ತೀಯಲ್ಲ, ಅವಳ ಕೈ ಅಷ್ಟೊಂದು ಗಾಯ ಆಗಿದೆ, ಅಷ್ಟು ಸುಡೋಕೆ ಮನಸ್ಸಾದರೂ ಹೇಗೆ ಬಂತು ಎಂದು ಅವರ ತಳ್ಳಿದ. ಅಷ್ಟರಲ್ಲಿ ಕಾಫಿ ಕಪ್ ಹಿಡಿದು ಹೆದರುತ್ತಾ ಬಂದ ಜ್ಯೋತಿ ಅವರ ಕೈಯಿಂದ ಕಪ್ ತೆಗೆದುಕೊಂಡು ಗುಟುಕೇರಿಸಿ, ಛೀ, ಇದು ಒಂದು ಕಾಫಿನ, ಮೈಥಿಲಿ ಸೂಪರಾಗಿ ಮಾಡ್ತಾಳೆ, ನೋಡಿ ಕಲ್ತ್ಕೊ, ಹಾಗೆ ಅಮ್ಮ ತಾಯಿಯ ಹಾಗೆ ಇರಬೇಕು, ಮಲತಾಯಿಯ ಹಾಗಲ್ಲ ಎಂದು ಅವರ ಕೈ ಮೇಲೆ ಕಾಫಿ ಸುರಿದ. ಈ ಆಡಿಯೋ ಕೇಳಿಸ್ಕೊ, ನಿನ್ನ ಅಳಿಯ ಹೇಳಿದ್ದು ಎಂದು ಶರತ್ ಬಾಯ್ಬಿಟ್ಟ ನಿಜದ ಆಡಿಯೋ ಕೇಳಿಸಿ, ನೀವಿಬ್ಬರು ಸೇರಿ ನನ್ನ ಮೈಥಿಲಿ ನಡುವೆ ಏನಾದರೂ ಆಟ ಆಡಿದರೆ ಇದನ್ನು ಪೊಲೀಸ್ಗೆ ಕೊಟ್ಟು ನಿನ್ನ ನಿನ್ನ ಅಳಿಯನ್ನ ಜೈಲಿಗೆ ಹಾಕಿಸ್ತೀನಿ. ಆಗ ನಿನ್ನ ಮಗಳು ಮೊಮ್ಮಗು ಬೀದಿ ಪಾಲ್, ಹುಷಾರ್ ಎಂದು ಹೊರಡುವ ಮುನ್ನ, ಅವಳು ಬೆಳಗ್ಗೆ ಏನೇ ಕೆಲಸ ಮಾಡಲಿ, ರಾತ್ರಿ ಬರೋದು ಲೇಟ್ ಆಯಿತು ಅಂತ ಏನಾದರೂ ಕಾಟ ಕೊಟ್ಟರೆ ಇಬ್ಬರಿಗೂ ಜೈಲೂಟ ಗ್ಯಾರಂಟಿ. ಈ ವಸಿಷ್ಠನಿಗೆ ಇನ್ನೊಂದು ಹೆಸರಿದೆ, ಕೋಪಿಷ್ಟ ಅಂತ. ನನಗಿಂತ ಮೊದಲು ನನ್ನ ಕೈ ಮಾತಾಡುತ್ತೆ. ಇನ್ಮೇಲೆ ಮನೆ ಕೆಲಸದಲ್ಲಿ ನೀವು ಪಾಲು ತಗೋಬೇಕು. ಅವಳು ದುಡಿದ ಹಣ ಅವಳ ಅಪ್ಪನ ಚಿಕಿತ್ಸೆಗಾಗಿ, ಅದರ ಮೇಲೆ ಕಣ್ಣು ಹಾಕಿದರೆ ನಿನ್ನ ಅಳಿಯನ ಸ್ಯಾಲರಿ ಕಟ್ ಮಾಡ್ತೀನಿ, ಮತ್ತೆಲ್ಲೂ ಕೆಲಸ ಸಿಗದ ಹಾಗೆ ಮಾಡ್ತೀನಿ ಎಂದು ವಾರ್ನ್ ಮಾಡಿ ಸ್ಟೈಲಾಗಿ ಕೂಲಿಂಗ್ ಗ್ಲಾಸ್ ಕಣ್ಣಿಗೇರಿಸಿಕೊಂಡವ, ಹಾಂ, ಹಾಗೆ ನಾನಿಲ್ಲಿಗೆ ಬಂದದ್ದು ಮೈಥಿಲಿಗಾಗಲಿ ನಿನ್ನ ಗಂಡನಿಗಾಗಲಿ ತಿಳಿಯಬಾರದು ಎಂದು ಹೊರ ನಡೆದರೆ ಅಕ್ಕ ತಂಗಿಯರು ಕಣ್ಕಣ್ಬಿಟ್ಟು ಕುಳಿತರು. ಇದಿಷ್ಟನ್ನು ತನ್ನ ಫೋನ್ನಲ್ಲಿ ರೆಕಾರ್ಡ್ ಮಾಡಿಕೊಂಡಿದ್ದ ವಿಶಾಲ್ ಅವನು ಹೋದಾಗ ವಿಶಿಲ್ ಹಾಕಿದ್ದ. ಅವನ ಹಿಂದೆ ಓಡಿದ ವಿಶಾಲ್ ಅವನ ನಂಬರ್ ಪಡೆದು, ತುಂಬ thanks sir, ನಮ್ಮ ಅಕ್ಕನಿಗೆ ನಮ್ಮಮ್ಮ ತುಂಬ ಕಾಟ ಕೊಡೋಳು ಎಂದು ಅವನ ಕೈ ಹಿಡಿದು ಹೇಳಲು, ಚೆನ್ನಾಗಿ ಓದು ಎಂದು ತಲೆಯ ಮೇಲೆ ಕೈ ಆಡಿಸಿ ನಡೆದ.
ನೋಡಕ್ಕ, ಆ ಸರ್ ಎಷ್ಟು ಚೆಂದಾಗಿ ಗತ್ತಲ್ಲೇ ಎಲ್ಲ ವಾರ್ನ್ ಮಾಡಿದ್ರು ಎಂದು ವಿಶಾಲ್ ವಿವರಿಸಲು ಅವನ ನಡತೆಯ ನೆನೆದು ಶಾಕ್ ಆಗಿದ್ದಳು ಮೈಥಿಲಿ. ಹಾಗಾದ್ರೆ ಇನ್ಮೇಲೆ ದೊಡ್ಡಮ್ಮ ನನಗೆ ಹೊಡೆಯಲ್ವಾ ಎಂದು ಮುದ್ದಾಗಿ ಕೇಳಿದಾಗ. ನೋಡಿಲ್ಲಿ ನನಗೆ ನಂಬರ್ ಕೊಟ್ಟು ಹೋಗಿದ್ದಾರೆ, ನಿಂಗೆ ಅವರು ಹೊಡೆದ್ರೆ ನಾನು ಹಾಗೆ ಕಾಲ್ ಮಾಡಿಬಿಡ್ತೀನಿ ಎಂದು ಕಾಲರ್ ಏರಿಸಿದ ವಿಶಾಲ್. ತನ್ನಕ್ಕನಿಗೆ ಇನ್ನಾದರೂ ನೋವು ಕಡಿಮೆ ಆಯಿತೆಂದು ಖುಷಿಪಟ್ಟ. ಸರಿ ಊಟ ಮಾಡಿ ಓದ್ಕೋ ಎಂದು ಅವನ ಕಳುಹಿಸಿದವಳ ಮನದ ತುಂಬ ಕೇವಲ ಗರ್ವಿಷ್ಠನೇ. ರಾತ್ರಿ ಊಟ ಮಾಡುವಾಗಲೂ ಯಾರೊಬ್ಬರಲ್ಲೂ ಮಾತಿಲ್ಲ. ಮೈಥಿಲಿಗೆ ಎಲ್ಲ ಗೊತ್ತಿದ್ದು ಸುಮ್ಮನಿದ್ದರೆ ನಿರುಪಮಾ ಒಳೊಳಗೆ ಕತ್ತಿ ಮಸೆಯುತ್ತಿದ್ದಳು. ಅಂದು ನೆಮ್ಮದಿಯಿಂದ ನಿದ್ರಿಸಿದಳು ಮೈಥಿಲಿ. ಮಾರನೇ ದಿನವೂ ಏನೊಂದು ಮಾತಿಲ್ಲದೆ ತನ್ನಷ್ಟಕ್ಕೆ ತಾನು ಅಡುಗೆ ಮಾಡಿ ತನ್ನಪ್ಪನಿಗೆ ತೆಗೆದುಕೊಂಡು ದೊಡ್ಡಮ್ಮ ಹೋಗಿ ಬರ್ತೀನಿ ಎಂದು ಹೇಳಿ ಹೊರ ನಡೆದಳು. ಅವಳು ಹೊರ ಹೋಗುತ್ತಿದ್ದಂತೆ ಮಳ್ಳಿ ಮಳ್ಳಿ ಅವನ ಹತ್ತಿರ ಹೇಳಿ ನನ್ನ ಕೈ ಸುಡುವ ಹಾಗೆ ಮಾಡಿ ಈಗ ಏನೂ ಗೊತ್ತಿಲ್ಲದೆ ಇರೋ ಹಾಗೆ ನೋಡ್ಕೋತಿದ್ದಾಳೆ ಮಾನಗೆಟ್ಟೋಳು ಎಂದು ಮೂತಿ ತಿರುವಿ ಮನದಲ್ಲೇ ಶಾಪ ಹಾಕಿದರು. ಎಂದಿನಂತೆ ಹೋಟೆಲ್ಗೆ ಬಂದು ತನ್ನ ಕೆಲಸದಲ್ಲಿ ತೊಡಗಿದಳು ಮೈಥಿಲಿ. ವಸಿಷ್ಠ ಬರುತ್ತಿದ್ದಂತೆ ಅವನ ಕ್ಯಾಬಿನ್ ಕಡೆಗೆ ಹೆಜ್ಜೆ ಹಾಕಿದಳು. Shall I get in sir ಎಂದಾಗ ಒಪ್ಪಿಗೆ ನೀಡಿದ್ದ. ಸರ್ ಇವತ್ತು ರೆಸ್ಟೋರೆಂಟ್ ವಿಸಿಟ್ ಇದೆ, ಒಬ್ಬರೇ ಹೋಗ್ತೀರಾ ವಿಕಾಸ್ ಅವರನ್ನು ಕರೆದುಕೊಂಡು ಹೋಗ್ತೀರಾ ಎಂದು ಶೆಡ್ಯೂಲ್ ಒಪ್ಪಿಸಲು, ಬೇಡ ಕ್ಯಾನ್ಸಲ್ ಮಾಡು, ಸರ್ಪ್ರೈಸ್ ವಿಸಿಟ್ ಕೊಡಬೇಕು, ಪ್ಲಾನ್ ಮಾಡಿಕೊಂಡು ಹೋದರೆ ಅವರು ಎಲ್ಲ ನೀಟಾಗಿ ಇಟ್ಕೊಳ್ತಾರೆ ಎಂದು ತನ್ನ ಲ್ಯಾಪ್ಟಾಪ್ನಲ್ಲಿ ತಲೆ ಇಟ್ಟ. ಓಕೆ ಸರ್ ಎಂದು ಹೊರ ನಡೆಯುತ್ತಿದ್ದವಳ ನೋಡುತ್ತಾ, ನಿನ್ನೆ ಮನೆಯಲ್ಲಿ ಬದಲಾವಣೆ ಆಗಿದೆ, ಒಂದು thanks ಹೇಳೋಕ್ಕೂ ಕಂಜೂಸು ಈ ಬೇತಾಳಕ್ಕೆ ಎಂದು ಮೂತಿ ತಿರುವಿದ. ಅವಳು ಕ್ಯಾಬಿನ್ ಬಿಟ್ಟು ಹೋಗಿ 10 ನಿಮಿಷವಾಗಿತ್ತು. ಅಷ್ಟರಲ್ಲಿ ಅವಳನ್ನು ಕಳುಹಿಸಲು ಹೇಳಿ ಕಳುಹಿಸಿದ. ಸರ್ ಬರೋಕೆ ಹೇಳಿದ್ರಂತೆ ಎಂದು ಒಳಬಂದ ಮೈಥಿಲಿಯ ಮೇಲಿನಿಂದ ಕೆಳಗೆ ದಿಟ್ಟಿಸಿ ಕೂತ್ಕೋ ಎಂದು ತನ್ನ ಸೀಟಿಗೊರಗಿದ. ಇದುವರೆಗೂ ಒಮ್ಮೆಯೂ ಕೂರಲು ಹೇಳದವ ಇಂದು ಕೂರಲು ಹೇಳಿದ್ದು ಅನುಮಾನವಾಗಿ ಮತ್ತೊಮ್ಮೆ ಕನ್ಫರ್ಮ್ ಮಾಡಿಕೊಳ್ಳುವ ಸಲುವಾಗಿ ನಿಂತೇ ಇದ್ದಾಗ ಕೂತ್ಕೋ ಅಂದೆ ಎಂದು ಗದರಿದ. ತಕ್ಷಣ ಕುಳಿತಳು. ಸರ್ ವಿಷಯ ಹೇಳಿದರೆ ಎಂದು ಮೆಲ್ಲಗೆ ಹೇಳಲು, ನೇರವಾಗಿ ಕೇಳ್ತೀನಿ, ನನ್ನ ಮದುವೆ ಆಗ್ತೀಯಾ ಎಂದಿದ್ದ ವಸಿಷ್ಠ ಎತ್ತಲ ನೋಡುತ್ತಾ. ಕುಳಿತಲ್ಲಿಂದ ತಟ್ಟನೆ ಎದ್ದು ನಿಂತಳು ಮೈಥಿಲಿ. ಸರ್ ತಮಾಷೆ ಮಾಡಬೇಡಿ ಎಂದು ಕೇಳಲು, ನಾನ್ಯಾಕೆ ತಮಾಷೆ ಮಾಡಲಿ, ಸೀರಿಯಸ್ಲಿ ನನ್ನ ಮದುವೆ ಆಗ್ತೀಯಾ ಎಂದು ತಾನು ಗಂಭೀರವಾಗಿ ನುಡಿದ. ನೀವು ನನ್ನ ನೋಡಿ ತಿಂಗಳಾಗಿಲ್ಲ, ನಿಮಗೆ ನನ್ನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇಲ್ಲ, ನೀವು ನಾನು ನೀಟಾಗಿ ಪ್ರೀತಿಯಿಂದ ಒಂದೊಳ್ಳೆ ಮಾತನಾಡಿಲ್ಲ, ಇಂತಹದ್ರಲ್ಲಿ ಮದುವೆ ಜೋಕಷ್ಟೆ ಎಂದು ಹೊರಟವಳ ಕೈ ಹಿಡಿದು ಟೇಬಲ್ಗೆ ಒರಗಿಸಿದವ, ಮದುವೆ ಅಂದೆ, ನಿಜವಾದ ಮದುವೆ ಅಲ್ಲ, ಮದುವೆ ಆಗೋಕೆ ಪ್ರೀತಿ ಬೇಕಾಗಿಲ್ಲ ಎಂದ. ಕಣ್ಕಣ್ಬಿಟ್ಟು ಅವನನ್ನೇ ನೋಡುತ್ತಲುಳಿದಳು.
ಸರ್, ನಾಟಕದ ಮದುವೆ ಆಡೋ ನೆಸೆಸಿಟಿ ನನಗಿಲ್ಲ ಎಂದು ಅವನಿಂದ ಬಿಡಿಸಿಕೊಳ್ಳಲು ಒದ್ದಾಡುವಾಗ, ನನಗಿದೆ, ನನ್ನ ವಸು, I mean ನನ್ನಜ್ಜಿಗೆ ನನ್ನ ಮದುವೆ ನೋಡಬೇಕಂತ ಆಸೆ. ಆದರೆ ನನಗೆ ಮದುವೆ ಆಗೋಕೆ ಇಷ್ಟ ಇಲ್ಲ ಎನ್ನುವಾಗ, ಓ, ಎಲ್ಲ ಸಿನಿಮಾ ಸೀರಿಯಲ್ ಥರ ನಾನು ಈಗ ನಿಮ್ಮನ್ನು ಅಗ್ರಿಮೆಂಟ್ ಮ್ಯಾರೇಜ್ ಆಗಬೇಕಾ ಎಂದು ವ್ಯಂಗ್ಯವಾಗಿ ನಕ್ಕು, ಅದಕ್ಕೆ ಬೇರೆ ಯಾರನ್ನಾದರೂ ನೋಡ್ಕೊಳ್ಳಿ ಎಂದು ಕೊಸರಾಡುವಾಗ ಅವಳ ಎರಡೂ ಕೈ ಬಂಧಿಸಿದವ, ನಿಂಗೆ ಹಣದ ಅವಶ್ಯಕತೆ ಇಲ್ಲಲ್ವಾ? ನಿಮ್ಮಪ್ಪನ ಆಪರೇಷನ್ ಪೂರ್ತಿ ಖರ್ಚು ನಂದೆ. ಅದಲ್ಲದೆ ಒಮ್ಮೆ ಮದುವೆ ಆದರೆ ನಿನ್ನ ದೊಡ್ಡಮ್ಮನ ಕಾಟ ಇರಲ್ಲ. ಅಪ್ಪ ಸರಿ ಆಗ್ತಾ ಇದ್ದಂತೆ ಬೇರೆ ಮನೆ ಮಾಡಿ ದೂರ ಬರ್ಬೋದು. ಒಂದು ವರ್ಷದ ಮೇಲೆ ನಾನು ನಿನಗೆ ಕಂಪನ್ಸೇಷನ್ ಕೊಡ್ತೀನಿ ಎಂದು ಉದ್ದುದ್ದ ಆಫರ್ ನೀಡುವಾಗ, ಬೇಕಾಗಿಲ್ಲ, ನಿಮ್ಮ ಯಾವುದೇ ಹಣ ನನಗೆ ಬೇಕಾಗಿಲ್ಲ. ನಿನ್ನೆ ನನ್ನ ದೊಡ್ಡಮ್ಮನಿಗೆ ಬಂದು ಕಾಟ ಕೊಟ್ರಲ್ಲ, ಆದರೆ ನೂರಾರು ಜನರ ಮುಂದೆ ಮೈ ಮಾರಿಕೊಂಡು ಹಣ ಸಂಪಾದನೆ ಮಾಡು ಅಂದ್ರಲ್ಲ, ಅದಕ್ಕೆ ಯಾರು ಶಿಕ್ಷೆ ಕೊಡ್ತಾರೆ? ಊರವರಿಗೆಲ್ಲ ಬುದ್ಧಿ ಹೇಳೋಕೆ ನೀನೇನು ದೊರೆ ಅಲ್ಲ. ಮೊದಲು ನಿನ್ನಲ್ಲಿರೋ ಕೆಟ್ಟತನ ಸರಿ ಮಾಡ್ಕೊ. ನನಗೆ ಐಶ್ವರ್ಯ ಬಂತು ಅಂತ ಇಷ್ಟು ದಿನ ಸಾಕಿದವರನ್ನು ದೂರ ಹೋಗಲ್ಲ ಎಂದು ಅವನಿಂದ ಬಿಡಿಸಿಕೊಂಡು, ನಾನು ಸತ್ರೂ ನಿನ್ನ ಜೊತೆ ಮದುವೆ ಆಗೋಲ್ಲ. ಮದುವೆ ಅನ್ನೋದು ಪವಿತ್ರ ಬಂಧನ. ಮಾಂಗಲ್ಯದಿಂದ ನಂಟಾದರೂ ಮನಸೇರೋ ಮದುವೆನೇ ಎಂದಿಗೂ ಶ್ರೇಷ್ಠ. ಅದನ್ನು ನಿನ್ನಿಷ್ಟದ ಹಾಗೆ ಬದಲಾಯಿಸ್ಕೋಬೇಡ. ಹಣಕ್ಕಾಗಿ ಮದುವೆ ಆಗೋಕೆ ನಾನು ಬಿಟ್ಟು ಬಿದ್ದಿಲ್ಲ. ಯಾವುದಾದ್ರೂ ಮನೆಯಲ್ಲಿ ಜೀತ ಮಾಡಿ ಆದರೂ ನನ್ನಪ್ಪನ ಆಪರೇಷನ್ ಮಾಡಿಸ್ತೀನಿ. ಆದರೆ ನಿನ್ನ ಹಣ ಬೇಡ ಎಂದು ಹೊರ ನಡೆದಳು. ಇನ್ನೇನು ಬಾಗಿಲು ಹೊರ ಹೋಗಬೇಕು. ಗೌರ್ಮೆಂಟ್ ಹಾಸ್ಪಿಟಲ್, ವಾರ್ಡ್ ನಂಬರ್ 3, bed number 8. Patient ನೋಡ್ಕೊಳ್ಳೋ ನರ್ಸ್ ಹೆಸರು ಪವಿತ್ರ. ಪೇಷಂಟ್ ಅಲ್ಲಿ 10 ವರ್ಷದಿಂದ ಇದ್ದಾರೆ. ಅವರ ಹೆಸರು ಜಯರಾಮ್. ಇತ್ತೀಚೆಗೆ ಡೆಲ್ಲಿಯಿಂದ ಬಂದ ಆಯುಷ್ ಚಿಕಿತ್ಸೆ ಕೊಡೋ ಭರವಸೆ ನೀಡಿದ್ದಾನೆ. ಆದರೆ ಅದಕ್ಕೆ 6 ಲಕ್ಷ ಹಣ ಬೇಕು. ಜಯರಾಮ್ ಅವರ ಆ ಸ್ಥಿತಿಗೆ ಕಾರಣ ಸ್ವತಃ ಅವರ ಮುದ್ದಿನ ಮಗಳು ಎಂಬ ಧ್ವನಿ ಕೇಳಿ ಕಣ್ತುಂಬಿಕೊಂಡು ಹಿಂತಿರುಗಿ ನೋಡಿದಳು ಮೈಥಿಲಿ. ಕಾಲ ಮೇಲೆ ಕಾಲು ಹಾಕಿ ಕುಳಿತಿದ್ದವ ಸಿಗರೇಟ್ ಸೇದುತ್ತಾ ಕುಳಿತಿದ್ದರೆ ಅವನ ಮುಂದಿದ್ದ ಲ್ಯಾಪ್ಟಾಪ್ನಲ್ಲಿ ತನ್ನಪ್ಪನ ಫೋಟೋ ಕಂಡಿದ್ದೇ ಕುಸಿದು ಹೋದಳು ಮೈಥಿಲಿ. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.